ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ ಸ್ನೇಹಿತರೆ. ಇದು ಶನಿವಾರ ಬೆಳಿಗ್ಗೆ ಮನು ತನಗೆ ಇವತ್ತು ಹಾಫ್ ಡೇ ಎಲ್ಲ ಅವಲಕ್ಕಿನ ಕಟ್ಟಂದ್ರೆ ಅವಲಕ್ಕಿ ಮಾಡಿ ಅವಲಕ್ಕಿ ತಿನ್ನಿಸಿ ಅದನ್ನೇ ಕಟ್ಟು ಕಳಿಸಿದ್ದೆ. ಯಜಮಾನ್ರು ಬಂದ್ರೆ ನಾಷ್ಟಕ್ಕೆ ಅವ್ರಿಗೆ ಅವಲಕ್ಕಿ ಹಾಕ್ಕೊಟ್ಟಿದ್ದೆ. ಹಾಗೆ ಬರುತ್ತಾ ಅಲ್ಲೊಂದು ಹೊಸ ಹೋಟೆಲ್ ಸ್ಟಾರ್ಟ್ ಆಗೈತೆ ಅಂತ್ರಿ ನಾವು ಇರೋ ನಮ್ಮ ಅಂಗಡಿ ಕಡೆ. ಅಲ್ಲಿ ದೋಸೆ ಚಲೋ ಇರ್ತಾವೆ ಅಂತೇಳಿ ನನಗೆ ದೋಸೆ ತೊಗೊಂಡು ಬಂದಿದ್ದರು. ಅದನ್ನ ತಿನ್ಕೊಂತ ಲಾಗ್ ಶುರು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತಿನ ದಿನ ಏನೆಲ್ಲ ಐತಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ಈಗ ಟೈಮ್ ನೋಡ್ರಿ, ಕರೆಕ್ಟ್ ಒಂದೂವರೆ ಆತ. ಅಂಗಡಿ ಬಂದ್ ಮಾಡಾಕತ್ತಿದ್ನಿ. ಮನೆ ಹೋಗೋ ಟೈಮ್ದಾಗ ಮಳೆ ಬರಾಕತ್ಬಿಡ್ತ್ರಿ. ವಿಚಿತ್ರ ರೀ, ಜಿಟಿ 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 ಹತ್ಬಿಟ್ಟೈತೆ ಮಳೆ ಇವತ್ತು. ಹಂಗಾಗಿ ಗಿರಾಕಿ ಆತ ನಿಂತೇನಿ ರೀ. ಈಗಿನ ಹುಡುಗರ್ನ ಸಾಲಿಂದ ಮನೆ ಕರ್ಕೊಂಡು ಹೋಗ್ಬೇಕು. ಜಿಟ್ಟಿ ಜಿಟ್ಟಿ ಮಳೆ. ಎಲ್ಲೆಲ್ಲಿ ಮಳೆ ಐತಿ ಕಮೆಂಟ್ ಮಾಡ್ರಿ. ಹನ್ನೊಂದು ಗಂಟೆ ಆಗೈತಿ. ಇಲ್ಲಿ ನಮ್ಮ ಕಡೆ ಫುಲ್ ಮಳೆ ಬರತೈತಿ. ನಮ್ಮ ಮೇಡಮ್ ಅವ್ರು ಇಲ್ಲಿ ನೋಡ್ರಿ ಎಲ್ಲಿ ಕೂತಾರ. ನಮ್ಮ ಬಾಜು ಬಸ್ ಸ್ಟ್ಯಾಂಡ್ ರೀ. ಅಲ್ಲೇ ಹೈಟ್ ಮೇಲೆ ಕುರ್ಚಿ ಹಾಕೊಂಡ್ ಕುಂತಿಲ್ರಿ. ಕಂಪೌಂಡ್ ಐತ್ರಿ ಸೈಡಲ್ಲಿ ಕಟ್ಟಿದ್ದು. ಹಾಂ, ಇದಪ್ಪ
ಮಳಿ ಐತಿ.
ಹ್ಞೂ ಕಾಣ್ಸತೈತಿ ಮಳೆ. ಮಳೆ ಬರಾಕತೈತ್ರಿ. ಸೊ ಈಗ ಸಾಲಿಗೆ ಹೋಗೋದೈತ್ರಿ, ಮೀಟಿಂಗ್ ಐತಿ, ಪೇರೆಂಟ್ಸ್ ಮೀಟಿಂಗ್. ಹಾಗಾಗಿ ಬಂದಾಳು. ಆಮೇಲೆ ವೇಡ್ ಮೇನ್ ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಹಾಕಿ ಬಂದಾಳ.
ನಿನ್ನೆ ಹಾಕಿಲ್ಲಲ್ರಿ, ಅದಕ್ಕೆ ಬಂದೆ. ಇಷ್ಟು ಕಷ್ಟಪಡ್ಬೇಕು ನೋಡ್ರಿ ನಾವು ಒಂದ್ ವಿಡಿಯೋ ಅಪ್ಲೋಡ್ ಮಾಡಾಕ.
ಹ್ಞೂ ಜಿಯೋ ಎಲ್ಲ ಸ್ಲೋ ಮಾಡಿಬಿಟ್ಟಾರೆ ನೆಟ್ ಪ್ಯಾಕ್.
ಅಲ್ಲಿಂದ ಇಲ್ಲಿ ಬರ್ಬೇಕು.
ಮೊದಲೆಲ್ಲ ಬರ್ತಿತ್ತು, ಈಗೆಲ್ಲ ಭಾಳ ಸ್ಲೋ ಮಾಡಿಬಿಟ್ರೆ, ಬರಂಗಿಲ್ಲ ರೀ ಮನೆ ಕಡೆ ನೆಟ್.
ಅಲ್ಲೇ ಬರ್ತಿತ್ತು ಬಾಜುನ.
ಹ್ಞೂ.
ಒಂದ್ ವರ್ಷ ಫುಲ್ ಇತ್ತು. ತನುನ ಕರ್ಕೊಂಬರಕ ಹೊಂಟೀನಿ ಸ್ಕೂಲ್ಗೆ ಇವತ್ತು. ಇಲ್ಲಿ ಬಂದಕ್ಕೆ ನಾನು ವಿಡಿಯೋ ಅಪ್ಲೋಡ್ಗೆ ಅಂತ ಅಂಗಡಿ ಕಡೆ ಬಂದಕ್ಕೆ ಮನೆಗೆ ಹೋಗಿಲ್ಲ, ಯಾಕಂದ್ರೆ ಟೈಮ್ ಆಗೇ ಬಿಡ್ತು. ತನ್ಮಯ ಸ್ಕೂಲ್ ಬಿಡೋ ಟೈಮ್. ಹಾಗಾಗಿ ಯಜಮಾನ್ರು ಅಂಗಡಿ ಕಸ್ಟಮರ್ ಅದಾರ, ನೀನ ಹೋಗಿ ಕರ್ಕೊಂಬಂದ್ಬಿಡಲ್ಲ ಅಂದ್ರೆ ದೂರ ಇಲ್ಲ, ಇಲ್ಲೇ ನಿಯರ್ ಮನೆಯಾಗಿದ್ರೆ ವಾಕೇಬಲ್ ದಿನ ಹೋಗಿ ಬಿಟ್ಟು ಬಂದೆ ಕರ್ಕೊಂಬರ್ಬೋದಿತ್ತು. ಆದ್ರೆ ಮನೆ ನಮ್ದು ಮೇಲೆ ಆಕೈತಲ್ರಿ, ಹಾಗಾಗಿ ಬ್ಯಾನ್ ಮಾಡಿದ್ದು. ಈಗ ಕರ್ಕೊಂಡು ಸೀದಾ ಮನೆಗೆ ಹೋಗ್ತೀನಿ. ಅವನು ಎರಡು ಗಂಟೆಯಿಂದ ಮೀಟಿಂಗ್ ಇರೋದು. ಅನ್ವಿತದ್ದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಎರಡು ಗಂಟೆಯಿಂದ ಐತಿ. ಹಾಗಾಗಿ ತಂದು ಕರ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ಅಡುಗೆಗೆ ಏನಾದರೂ ವ್ಯವಸ್ಥೆ ಮಾಡಿ ಮತ್ತೆ ಬರ್ಬೇಕು. ಅಷ್ಟೊತ್ತಿಗೆ ಇವರು ಯಜಮಾನ್ರ ಅಂಗಡಿ ಬಂದ್ ಮಾಡ್ಕೊಂಡು ಬರ್ತಾರೆ. ಅವಾಗ ಮತ್ತೆ ಮನ್ವಿತನ ಸ್ಕೂಲ್ಗೆ ಹೋಗಬೇಕು. ಎರಡು ಒಟ್ಟಿಗೆ ಮುಗ್ಸ್ಕೊಂಡು ಹೋಗೋಣ ಅಂತ ಅವರು, ಆದ್ರೆ ಎರಡು ಒಟ್ಟಿಗೆ ಮುಗ್ಸ್ಕೊಂಡು ಹೋಗಕ ಮತ್ತೆ ಇನ್ನೂ ಎರಡು ತಾಸು ನಾ ಇಲ್ಲೇ ಕುಂದಿರ್ಬೇಕಾಕೈತಿ. ಮತ್ತು ಮಧ್ಯಾಹ್ನದ ಅಡುಗಿನ ಕೆಲಸ ಆಗಲ್ಲ ಏನು. ಹಾಗಾಗಿ ಇವತ್ತು ಹೊಂಟೀವ್ರಿ ನಾವು. ತನ್ನ ಕರ್ಕೊಂಡು ಹೊಂಟೀವಿ ಅಂಗಡಿ ಕಡೆಗೆ. ಮಳಿ ಬರ್ತಾನ ಅಂಬ್ರೆಲ್ಲ ಹಿಡ್ಕೊಂಡು ಹೊಂಟೈತಿ ಹುಡುಗ ಹುಡುಗ ಬಿತ್ತಾಗ ಕ್ಲೋಸ್ ಮಾಡ, ಬೇಡ ಬೇಡ, ಹಾಕೋ ಹಾಕೋ.
ಬಡಿಸ್ಕೊತಿ ಕಣ್ಣಿ ನೀನು, ಬೇಗ ಬಾ. ಅದನ್ನ ಕ್ಲೋಸ್ ಮಾಡಕ್ವಲ್ರಿ, ಸರಿಯಾಗಿ ಹಿಡ್ಕೊಳಕ್ ಹೋಗಲ್ಲ. ಮೇಲೆ ನೋಡಲ್ಲ, ದಾರಿ ಕಾಣುತ್ತೇನೆ.
ನೋಡ್ರಿ ಟೈಮ್ ಹನ್ನೆರಡು ಆತ. ನಮ್ಮದು ಚಹಾ ಗಿರಾಕಿ ಜೋರದ, ಯಾಕಂದ್ರೆ ಮಳೆ ಬರೋದು ನಿಂದ್ರದು ಮಾಡತೈತಿ. ಈಗ ನಮ್ಮ ಮೇಡಮ್ ಅವ್ರು ನೋಡ್ರಿ, ಅಯ್ಯೋ ಭೀಮಾ ಭೀಮ ಗದ ಹಿಡ್ಕೊಂಬಂದಂಗೆ ಬರತ್ತಾನೆ ನಡ್ಕೊಂತ ಅವ್ರ ಮಮ್ಮಿ ಕರ್ಕೊಂಬರತ್ತಾಡ್ರಿ ಸ್ಕೂಲಿಂದ. ಏ ಅಲ್ಲಿ ಕೊಟ್ಟು ಹೋಗಪ್ಪ, ಅದು ಅಂಕಲ್ ಇರ್ತದಲ್ಲಿ ಪಟ್ಟೆ ಅಂಗಡಿ ಕೊಟ್ಟು ಬಾ ಅನ್ನೋದನ್ನು.
ಕೊಟ್ ಬರ್ತೀಯಾ?
ನೀನು ಹೋಗ ಹೋಗಂಗಿಲ್ಲ. ಇದು ಸರಿ ಮಾಡ್ಕೋ ಸರ.
ಆತು ಬಂದು ಒಂದಿಷ್ಟು ಆರ್ಡರ್ ಬಂದಿದ್ದು, ಅದನ್ನ ತೊಗೊಂಡೋದು ಅದು ಮಾಡಿದೆ. ಇವ್ರಿಗೆ ಸಿಟ್ಟು ಬಂದೈತಿ, ನಾ ಇವತ್ತಿನ ಅಡುಗೆ ಮಾಡೋಕ್ಕಾಗಲಿಲ್ಲ. ಇಲ್ಲ ನೋಡ್ರಿ ಮನಿ ಇಬ್ರು ಮಕ್ಕಳು ಸ್ಕೂಲಿಂದ ಬಂದ್ರು ಎಲ್ಲ ಇಲ್ಲೇ ಚೆಲ್ಲಾಡ್ಯಾರ, ಅರ್ವೇರ ಬಂದೆಲ್ಲ ಮಾಡ್ಕೋಬೇಕು. ಈಗ ಅದಕ್ಕಿಂತ ಮುಂಚೆ ಮನೆ ತರದ್ದು ಪ್ಯಾರೆಂಟ್ಸ್ ಮೀಟಿಂಗ್ ಐತಿ, ಹೊಂಟೀವಿ. ಅರ್ಧ ವರ್ಷ ಮುಗೀತು, ಫಸ್ಟ್ನೇ ಸರಿ ಅವ್ರದ್ದು ಪ್ಯಾರೆಂಟ್ ಮೀಟಿಂಗ್ ಅವ್ರ ಸ್ಕೂಲ್ನಾಗ. ಮೊದಲೆಲ್ಲ ಮಂತ್ಲಿ ಕರೆಯಾರ, ಈ ಸರಿ ಇದ ಫಸ್ಟ್, ಹಾಗಾಗಿ ಹೊಂಟೀವಿ ನೋಡ್ರಿ. ಮಳೆ ಒಂದು ಬರಂಗೈತಿ, ನೀನು ಹೋಗಿದ್ದು ಬಟ್ಟಿ ಈ ಕಡೆ ಒಣಗಂಗು ಒಣಗಿಲ್ಲ, ಹಸಿರಿ ಇಲ್ರಿ ಬಿಡಾಕ ಹಂಗಾಗ್ಯಾವು. ಹೇಳೋದು ಅರ್ಜೆಂಟ್ ನಾನು ಹೇಳ್ದ ಈ ಕಡೆ ಹಾಕ್ತೀನಿ ಅಲ್ಲಿ ಸ್ಟಾರ್ಟಿಂಗ್.
ಬರ್ತದ ಬಿಡ್ತದೆ ಪಟ್ ಹೋಗ ಮುಗಿತೈತಿ ನೀ ಇಲ್ಲ
ನಡಿ ನಡಿ ಇರ್ಲಿ ಬಟ್ಟೆ ಇಲ್ಲ ಸರಿ ನಡಿ ಹೋಗಂಬರ್ರಿ. ಮತ್ತೆ ಸಾಲಿ ಅಲ್ಲಿ ಸೇರ್ಕೊಂಡು
ಇಲ್ಲ ನಿಂದು ಮುಗಿತಿಲ್ಲ. ಕೈ ತಗೊಂಡು ಬಾಯ್ ತಗೊಳ್ಳೋದು.
ಬರ ಬರ ಬಾ ಬಾ ಬೇಗ
ಕವರ್ ತಗೋ, ಅದೊಂದು ಚಾವಿ ತಗೋ.
ತೋಡಿ ಸರ್. ಇದೊಂದು ಇಲ್ಲೇ ಆರ್ಡ್ರ್ ಐತ್ರ ಒಬ್ರದ್ದು, ಅವ್ರಿಗೆ ಕೊಡಕ್ಕೆ ಹೊಂಟೀವಿ.
ಮನೆಗೆ ಬಂದ್ವಿ. ಇದು ಹಳೆ ಊಟದ ಮನೆ ಮನೆ ಇಬ್ರು ಕಮೆಂಟ್ ಹಾಕಿರಿ. ನಗರಸಭೆ ಮ್ಯೂಸಿಯಂ ಮ್ಯೂಸಿಯಂ ಎದುರಿಗೆ ಐತೆ ನೋಡ್ರಿ. ಯಾಕಂದ್ರೆ ಮನ್ಯಾಗ ಏನೋ ಅಡುಗೆ ಮಾಡಿದ್ರೆ ಲೇಟ್ ಆಯ್ತು ರೀ, ಹಾಗಾಗಿ ಮತ್ತೆ ಇವ್ರು ಹಚ್ಕೊಂತಾರಲ್ಲ, ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಆಮೇಲೆ ಪೇರೆಂಟ್ಸ್ ಮೀಟಿಂಗ್ ಹೋಗ್ತೀವಿ ರೀ. ಯಾವ ಹೋಗ್ತೀರಂತ ಮೀಟಿಂಗ್? ಪೇರೆಂಟ್ಸ್ ಮೀಟಿಂಗ್ ಹೋಗ್ತೀರಿ ಅಂತಂದ್ರೆ ಹಚ್ಕೊಂಡಾರೆ ಇರ್ತೈತೆ, ಅದೇನೇನೋ ಗದ್ದಲ ಭಾಳ ಇರ್ತೈತೆ ಅಲ್ಲಿ.
ಭಾಳ ಗದ್ದಲ ಇರ್ತಾವ ಸ್ಕೂಲ್ ಪ್ಯಾರೆಂಟ್ ಮೀಟಿಂಗ್.
ಹೆಂಗೆ ಇದ್ರಾಗ ಇದೇನಂತಾರೆ ಅದು ಹಾಲಾಗ ಕುಂದ್ರಿಸಿ ಇದು ಮಾಡ್ತಾರೆ, ಕ್ಲಾಸ್ನಾಗ ಮಾಡ್ತಾರೆ ಗೊತ್ತಿಲ್ಲ.
ಕ್ಲಾಸ್ನಾಗ ಮಾಡ್ಬೋದು.
ಕರೆಂಟ್ ಹೋಗೈತ್ರಿ ಇವತ್ತು, ಎಲ್ಲ ಕಡೆ ಕರೆಂಟ್ ಇಲ್ಲ.
ಎಲ್ಲರದ ಡೌನ್ ಇದ್ರೆ ನಿಮ್ಗೆ ಜಾಸ್ತಿ ಇರುತ್ತೆ ಕರೆಂಟ್ ಹೋದಾಗ ಅಲ್ಲ.
ಹ್ಞೂ ಹಾಂ ಕೆಲಸಗಾರ ಸುಡಿರ್ತಾರೆ, ಕೆಲವೊಂದು ಕೆಲಸಗಳು ಬಂದಿರ್ತಾವೆ, ಸೆಂಟ್ರಿಂಗ್ ಕೆಲಸ ಆಗೋದು, ಮಷಿನ್ಸ್ ಕೆಲಸ ಎಲ್ಲ ಬಂದಿರ್ತಾವಲ್ಲ, ಎಲ್ಲ ಜನ ಬರ್ತಾರೆ. ಆ್ಯಕ್ಚುಲಿ ಬಂದ್ ಮಾಡಬಾರ್ದಿತ್ತು ನಾನು, ಈ ಮೀಟಿಂಗ್ ಸಂಬಂಧ ಬಂದ್ ಮಾಡಿದ್ದು ನೋಡೋಣ. ಸಿಂಗಾಳು ತಿಂತಿ
ಬೇಕಾ ಕೊಡು ಒಂದು ನಿಮಿಷ.
ಒಂದು ಕೊಡ್ರಿ. ಹಿಂಗೈತೆ ನೋಡ್ರಿ ಹಳ್ಳಿ ಹಳ್ಳಿ ಊಟದ ಮನೆ. ಇಲ್ಲೇ ಬರ್ತೀವಿ ನಾವು, ಇಲ್ಲೇ ಚಲೋ ಅನ್ಸುತ್ತೆ. ಒಂದು ಗ್ಲಾಸ್ ಮಜ್ಜಿಗೆ ಕೊಡ್ತಾರು, ಒಂದು ಮೊಸರು, ಇದೇನು ಬೀನ್ಸನ್ನ ಸೌತೆಕಾಯಿ ಸೌತೆಕಾಯಿ ಜುನ್ಕ ರೀ, ದೊಡ್ಡ ಜುನ್ಕ ಚಲೋ ಕೊಡ್ತಾರೆ. ಬಡ್ರಿ ಬಡ ಬಡ. ಈಗ ಇದು ಅಲಸಂದೆ ಕಾಳು ಸ್ವಲ್ಪ ಹೌದು.
ಹಾಂ, ಅಲ್ಸಂದಿ ವೈಟ್ ಅಲ್ಸಂದಿ
ಶೇಂಗಾ ಹೋಳಿಗೆ, ಮೊನ್ನೆ ಕಡ್ಲೆಬೇಳೆ ಹೋಳಿಗೆ, ಹೂರ್ಣದ ಹೋಳಿಗೆ.
ತನ್ಮಯ ಓನ್ಲಿ ತನ್ಮಯ ಅಷ್ಟೇ.
ಎಷ್ಟು ಮಾತಾಡ್ತಿಲ್ಲ ನೀನು, ಒಬ್ಬನೇ ಇದ್ದಾಗ ಮೆತ್ತಗಿರ್ತ ನೀವು. ಅವ್ರ ಅಣ್ಣ ಇದ್ನಾಕರ್ ಜೋರು ಮೀಟಿಂಗ್ ರೀ ಒಂದು. ದರ ಸಲ ಎಡ ಬಿಡ್ತಾನೆ, ಈ ಸಲ ಮೂರು ನಾನು ತೊಗೊಂಡ್ಬಿಡ್ತೀನಿ ನಾನು. ಮತ್ತು ಅವ್ರಾಗ ಸರಿಯಾಗಂಗಿಲ್ಲ ಅದು ಅಲ್ಲ, ಒಂದು ಕಲಿಯಾಗನ ಅಂತ.
ಅವನು ದೊಡ್ಡವನಾಗ್ಯಾನ ಈಗ.
ಹ್ಞೂ ಅವನು ಬಾಲಕ ಆಗ್ಯಾನ ಈಗ. ಉಂಟು ಬಿಡ ಬಿಡ ಬರ್ತತ್ತು ಅಲ್ಲಿ ಮಟ್ಟ ಮತ್ತೆ ಹಚ್ಚಾಕತ್ತಾರ. ನಾ ಈಗ ನಮ್ಮ ಮನ್ವಿತರನ್ನ ಸ್ಕೂಲಿಗೆ ಅವ್ರ ಮಮ್ಮಿ ನಾವು ಹಂಗೆ ಬಿಟ್ಟು ಸ್ವಲ್ಪ ಕೆಲಸ ಐತ್ರಿ ಇಲ್ಲಿ. ಅವು ಕೆಲವೊಂದು ಇಲ್ಲಿ ಮಾರ್ಕೆಟ್ ಒಳಗೆ ಒಂದು ಕೆಲಸ ಐತ್ರಿ, ಗುರುವಾರ ಮಾರ್ಕೆಟ್ ಕಡೆ ಬಂದಿದ್ನಿ. ಅವ್ರು ಸ್ಕೂಲ್ ಮೀಟಿಂಗ್ ಮುಗಿಸ್ಕೊಂಡು ಹುಡುಗ ನಾವು ಈ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು. ಈಗ ಮಳೆ ಒಂದು ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ರಿ. ಕ್ಲೈಮೇಟ್ ಮಾತ್ರ ಕೆಟ್ಟ ಹೊಲಸು ಐತ್ರಿ, ಮಾಡ ಮಳೆ ಬರಂಗಾತ್ರಿ.
ಸ್ನೇಹಿತರೆ, ತನ್ಮ ಸಾರಿ ಮನ್ವಿತಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಿಗೆ ಅಟೆಂಡ್ ಆದೆ ನಾನು. ಯಜಮಾನ್ರು ನಂಗೆ ಬೇರೆ ಕೆಲಸ ಐತಿ, ನೀ ಅಷ್ಟೇ ಹೋಗಿರೋ, ಏನಿಬ್ಬರು ಹೋಗೋದು ಅಂತೇಳಿ ತಾವು ತಮ್ಮ ಕೆಲ್ಸಕ್ಕೆ ಹೋದರು. ನಾನು ತನ್ನ ಮನೆನ ಕರ್ಕೊಂಡು ಹೋದೆ. ಅಲ್ಲಿ ಸ್ಕೂಲ್ಗೆ ಬಿಟ್ಟು ಹೋದರು. ಊಟ ಮಾಡ್ಕೊಂಡು ಸೀದಾ ಸ್ಕೂಲ್ಗೆ ಹೋದ್ರು ರೀ, ನಮ್ಮನ್ನು ಬಿಟ್ಟು ಹೋಗ್ಯಾರ ಅವರು. ಇಲ್ಲಿ ರಿಸಲ್ಟ್ ನೋಡಿರಿ ನೀವು, ಬಾರಿ ಎಲ್ಲನೂ ಚಲೋ ಮಾಡ್ತಾನೆ ನಮ್ಮ ಮನ್ವಿತ್. ಎಲ್ಲನೂ ಔಟ್ ಆಫ್ ಔಟ್ ಇತ್ತು, ಎ ಪ್ಲಸ್ ಇತ್ತು. ಒಂದ್ರೊಳಗೆ ಅಷ್ಟೇ ಒಂದು ಒಂದು ಮಾರ್ಕ್ಸ್ ಹೋಗಿತ್ತು ಅದಕ್ಕೆ. ಆಮೇಲೆ ಒಂದು ಹ್ಯಾಂಡ್ ರೈಟಿಂಗ್ ಸ್ವಲ್ಪ ನೀಟಾಗಬೇಕು ಕನ್ನಡ ಎಸ್ಪೆಷಲಿ ಅಂತ ಹೇಳಿದರು. ನಾನು ಅದೇ ಬೈಯೋದು ಆ ಹುಡ್ಗನಿಗೆ, ಕನ್ನಡ ಹ್ಯಾಂಡ್ ರೈಟಿಂಗ್ ಒಂದು ನೀಟ್ ಮಾಡೋಕೆ ಹೇಳ್ರಿ ಅವರು ಅಂದ್ರೆ. ಉಳಿದ್ರಲ್ಲೆಲ್ಲ ಗುಡ್ ಅದನ್ ರೀ, ಚೆನ್ನಾಗಿದೆ ನಮ್ಮ ಮನ್ವಿತ್ ಅಂತಲೇ ಹೇಳಿದರು. ಖುಷಿ ಆಯ್ತು. ಏನೊಂದು ಕಂಪ್ಲೇಂಟ್ಸ್ ಇಲ್ಲ ಮನ್ವಿತಂದು. ಮನ್ವಿತನ ಸ್ಕೂಲಲ್ಲಿ ಯಾವ ಸ್ಕೂಲಿಗೆ ಹಚ್ಚಿದ್ರು ಕೂಡ ಅವ್ನ್ದು ಯಾವುದೇ ರೀತಿ ಕಂಪ್ಲೇಂಟ್ಸ್ ಇರೋದಿಲ್ಲ. ಓದೋ ವಿಷಯದಾಗ ಆಯ್ತು, ಎಲ್ಲದ್ರಾಗ ಆಯಿತು, ಗುಡ್ ಇದ್ದಾನೆ ಅಂತಲೇ ಹೇಳೋದು ಎಲ್ರೂ. ಅದು ಖುಷಿ ಆಯಿತು. ಒಂದು ಪ್ರೋಗ್ರೆಸ್ ಕಾರ್ಡ್ ನೋಡಿದ್ರಲ್ಲ ನೀವು, ಆ ಥರ ಐತೆ ನೋಡಿರಿ. ಎಲ್ಲ ಸ್ಕೋರ್ ಚಲೋನ ಮಾಡಿರ್ತಾನೆ ಅವ್ನು ಯಾವಾಗಲೂ. ನೋಡಿಕೊಂಡು ಬಂದಿರಿ, ಭಾಳ ಹೊತ್ತಾಗಲ್ಲ. ನಾವು ಜಾಸ್ತಿ ಕಂಪ್ಲೇಂಟ್ ಹೇಳೋಕೆ ಹೋಗಲ್ಲ, ಕಿರಿಕಿರಿ ಅವ್ರಿಗೂ ಕಿರಿಕಿರಿ ಅನ್ನಕ್ಕೆ ಬಿಡಲ್ಲ, ನಾವು ಕಿರಿಕಿರಿ ಮಾಡೋದಿಲ್ಲ. ಅದೇ ಹ್ಯಾಂಡ್ ರೈಟಿಂಗ್ ಬಗ್ಗೆ ಒಂದು ಹೇಳಿದರು, ನಾನು ಅದೇ ಹೇಳಿದೆ, ನೀಟಾಗಿ ಬರ್ಸ್ತೀನಿ ರೀ ಅಂತ ಹೇಳಿದೆ. ಅಷ್ಟೇ ಅಷ್ಟು ಮುಗಿಸ್ಕೊಂಡು ಬಂದ್ವಿ ನೋಡಿರಿ ಮನೆಗೆ. ಅಲ್ಲೇ ಕಾಯತ್ತಿದ್ರು ಯಜಮಾನ್ರು ಅಂಗಡಿ ಹತ್ರ ಬಂದು.
ಪ್ಯಾರೆಂಟ್ಸ್ ಮೀಟಿಂಗ್ ಮುಗೀತ್ರಿ, ನಡಿ ಚಲ್. ಮಳೆ ಬಂತಲ್ಲ, ಮಳೆ ಒಂದು ಮನೆಗೆ ಬರ್ ತೋರ್ಸ್ಕೊತೀರಿ.
ಸ್ನೇಹಿತರೆ, ಈಗ ನೋಡ್ರಿ, ನಾವು ಮನ್ವಿ ತಂದ ಸ್ಕೂಲ್ ಮೀಟಿಂಗ್ ಮುಗಿಸ್ಕೊಂಡು ಮನೆಗೆ ಹೊಂಟಿ. ಜಿಟಿ ಜಿಟಿ ಮಳೆ ಚಾಲೂ ಆಗೈತಿ. ಆದ್ರೆ ಮನ್ವಿ ತಂದು ಪ್ರೋಗ್ರೆಸ್ ಕಾರ್ಡ್ ಅಂತ ಖುಷಿ ಆಯ್ತು ನೋಡಿ. ಎಲ್ಲ out of out out of out ತೊಗೊಂಡಾನ, ಚಲೋ ಮಾಡ್ಯಾನ. ಆ ಒಂದು ಕನ್ನಡ ಹ್ಯಾಂಡ್ ರೈಟಿಂಗ್ ಒಂದು ನೀಟ್ ಆಗಲ್ರಿ, ಅದು ಒಂದ ಕಂಪ್ಲೇಂಟ್ ಅವಂದು. ಎಲ್ಲರೂ ಚಲೋ ಅದನ, ಗುಡ್ ಅದನ್ರಿ ಅವನು ಅಂತನ ಅಂದರು ಯಜಮಾನ್ರೆ.
ಮಳೆ ಜೊತೆ ಹೌದಾ?
ಹಾಂ.
ಫಸ್ಟ್ ಕ್ಲಾಸಿಗೆ ಫಸ್ಟಿನ ಯಾವಾಗ ನಂಬರ್ ಒನ್.
ಹಾಂ.
ಈಗ ಹೋಗಿ ಅಂಗಡಿ ಸ್ಟಾರ್ಟ್ ಮಾಡ್ಬೇಕು ನಮ್ದು ಹೋಟೆಲ್ಲು. ಮಳೆ ಬರ್ತಾ ಇದೆ, ಒಳ್ಳೆ ಗಿರಾಕಿ ಇರ್ತೈತಿ.
ಗಿರಾಕಿ ಇರ್ತೈತಿ.
ಇನ್ನು ಇದ್ರ ಸಂಬಂಧ ನಾನು ಬಂದ್ ಮಾಡ್ದಂಗೆ ಆಯ್ತು, ಇಲ್ಲಾಂದ್ರೆ ನಾ ಕಂಟಿನ್ಯೂ ಮಾಡೋದಿದ್ದೆ ಇವತ್ತು.
ಹಾಂ ಹಾಂ.
ಮತ್ತು ಅದ್ರ ಬರ್ ತನ್ನ ಒಂದು ಕರ್ಕೊಂಬರಿದ್ದಲ್ಲ, ಮಳೆಯಾಗ ಕರ್ಕೊಂಬರ್ತಾನೆ ನಡ್ಕೊಂತ ಅಂತೇಳಿ.
ಹಾಂ.
ಕೊತ್ತಂಬರಿ ಜವಾರಿ ಕೊತ್ತಂಬರಿ ಇವು.
ಹಾಂ, ಹೌದಾ?
ಹೌದು.
ಆಯ್ತು, ತಂದಿಯಲ್ಲ ಇವತ್ತು ಬೇಡ, ಬೆಳಗ್ಗೆ ತಂದಿಯಲ್ಲ.
ಹುಡುಗ ನೆಗಡಿ ಆಗಲಿ ಹಂಗೆ ಕ್ಯಾಪಿಗೆ ಹಾಕೊಂಬರ್ರಿ ನೋಡ್ರಿ ನಾವು.
ಏನ್ರಿ ಕ್ಯಾಪ್?
ಕ್ಯಾಪ್ ಹಾಕೊಂಬರ್ರಿ ಅಂದಿದ್ವಿ.
ಹಾಂ, ಅವ ಅಲ್ಲಿ ಊಟ ಮಾಡಿ ಬಂದೀವಿ, ಅಲ್ಲಿ ನೀರು ಕುಡ್ಬೇಕು ಬೇಡ ತಾನು.
ಹಾಂ,
ನೀರು ಕುಡ್ದ ಅಲ್ಲಿ ನಿಲ್ಲಿಸ್ಕೊಡುವಲ್ಲ. ನೀರು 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 ಅಂದಿತ್ತ ಸ್ವಲ್ಪ
ಹಂಗ ಮಕ್ಕಳಂಗ ಒಂದು ಕಿಟ್ ಕಿಟಿ.
ಆಲ್ಮೋಸ್ಟ್ ಎಲ್ಲಾರ ನೋಡು, ಒಂದು ಏನೋ ಒಂದು ಇದೇ ಇರ್ತೈತೆ ಅವ್ನ ಕಡೆ ಕಿರಿಕಿರಿ. ಎಲ್ಲಿ ಹೋದ್ರು ಒಂದೊಂದು ಸರಿ ಹೊಟ್ಟೆ ನೋವು ಅನ್ನೋದು, ಒಂದೊಂದು ಸರಿ ಮನೆಗೆ ಒಂದು ನಡಿ ನೀರು ಬಂದೈತೆ ಅನ್ನೋದು, ನೀರು ಅನ್ನೋದು, ಸುಸ್ಸು ಅನ್ನೋದು, ಏನಾರು ಇರ್ತಾವ ನಾವು. ನಿಮ್ಮ ಮನೆಗೆ ಯಾವ ಇಂಥ ಮಕ್ಕಳದವನೇ ಕಮೆಂಟ್ ಮಾಡಿರಿ. ಆ ವೆದರ್ ನೋಡ್ರಿ ಏನು ಸಖತ್ತೈತಿ.
ಅಲ್ಲಿ ಮೇಲೆ ಹೋಗಿ ಇರ್ತಾರೆ ಮೇಲೆ.
ಬಿಸಿ ಬಿಸಿ ನೋಡಲ್ಲಿ ನೋಡಿ ನೋಡ್ರ ಚಾ ಅಂಗಡಿ.
ನೋಡಿ ನೋಡಿ ಗಿರಾಕಿ ಅದ. ಅವ್ರು ಇಷ್ಟ ಕಾಣ್ಸಂಗಿಲ್ಲ ನೋಡಿ, ಅಣಿಕೆ ಹಾಕ್ತಾರೆ ಹಂಗೆ ಅಣಿಕೆ ನೋಡೋದು ನೋಡೋದು.
ಹಾಂ,
ಹಾಂ, ಬರ್ತೇವೆ ಬರ್ತೇವೆ ಬರ್ತೇವೆ.
ಬಿಸಿ ಬಿಸಿ ಚಾ, ಗರಂ ಗರಂ ವಡ ಇದ್ಬಿಟ್ರೆ ಈಗ ಅಲ್ರಿ.
ಬಜ್ಜಿ ಬೇಡನ?
ಹಾಂ, ಏನು ಬೇಡ, ಬಜ್ಜಿ ಬೇಡ, ವಡ ವಡ.
ಬಜ್ಜಿ ಬೇಡ, ಗಿರ್ಮಿಟ್ಟಿ ಮಾಡ್ಕೊಡ್ಬೇಕಿಲ್ಲ ಇಂಥದ್ದು ಗಿರ್ಮಿಟ್ಟಿ.
ಹೌದು.
ಹಾಂ,
ಈಗ ನೋಡ್ರಿ ಟೈಮು ನಾಲ್ಕು ಇಪ್ಪತ್ತೈತಿ. ಇವ್ರ ಅಂಗಡಿಗೆ ಕುಣ್ಯಾಕತ್ತಾರ, ಗಿರಾಕಿ ಬಂದು ಬಂದು ನಿಂತವಲ್ಲಿ ಅಂತೇಳಿ ಬೈಯಾಕತ್ತಾರ. ಆದ್ರೆ ಹೋಗಾಕ ಕಷ್ಟ ಐತ್ರಿ, ಯಾಕಂದ್ರೆ ಮಳೆ ನಿಲ್ಲವಲ್ದು. ಹಾಗಾಗಿ ನಾನು ತಲೆಗಷ್ಟೇ ಒಂದು ಕವರ್ ಕೊಟ್ಟೆ. ಅವ್ರು ಇಲ್ಲ ಹನಿ ಜೋರು ಐತಿ, ನಾ ಎಲ್ಲ ಹಂಗೆಲ್ಲ ತೊಯ್ತೈತಿ ಅಂತಂದ್ರು. ಹಾಗಾಗಿ ಹಳೇ ನೆನಪನ್ನು ಮರಕಳಿ ಮರುಕಳಿಸಿಬಿಟ್ರು ಯಜಮಾನ್ರು. ನಾವು ಅವಾಗೆಲ್ಲ ನಮ್ಮ ಅಪ್ಪ ಅವ್ವ ಹಿಂಗೆ ಎದಕ್ಕಾರ ಹೊರಗೆ ಹೋಗ್ಬೇಕಂದ್ರೆ ಮಳ್ಯಾಗ ಹೊಲಕ್ಕೆ ಹಿಂಗೆ ಹಾಕ್ಕೊಂಡು ಹೋಕ್ಕಿದ್ರು.
ಸರಿ ಬಾಯ್.
ಅದು ಇಂಥ ಹಾಳೆ ಅಲ್ರಿ, ಗೋಣಿ ಚೀಲ ಹಾಕ್ಕೊಂಡು ಹೋಕ್ಕಿದ್ರು. ಇವರು ಸಕ್ಕರೆ ಚೀಲ, ಅದು ಕಿರಾಣಿ ತಂದು ಚೀಲ ಹಾಕೊಂಡು ಹೊಂಟ್ರ ಒಂದು ಸೈಡ್ ಕಟ್ ಮಾಡಿ. ನಿಲ್ಲಲ್ರಿ, ಅದು ಬಿರ್ಸಾಗುತ್ತಲ್ಲ, ಹುಷಾರಾಗಿ ಸ್ಲೋ ಆಗಿ ಹೋರಿ ನಡಿತೈತಿ, ಗಾಳಿ ನಿಲ್ಲ.
ಸ್ಲೋ ನಡ್ಕೊಂತ ಹೋಗಲಿ, ಸ್ಲೋ ಹೋಗಪ್ಪ.
ಹಾಂ, ದನ್ ತಕೋಬೇಕಂತ ಅದಕ್ಕೆ ಒಂದು ದನ್ ತಕೋರಿ. ಕೆಂಪು ಹೇಳ್ತಾನೆ ನೋಡ್ರಿ, ದನ್ ತಕೋಬೇಕು ಪಾಪ ಅದಕ್ಕೊಂದು. ಅವರು ಜೋರು ಏನೋ ಪ್ರಾಜೆಕ್ಟ್ ಮಾಡಾತ್ತಾರೆ ಹೊಸದೊಂದು, ಇವನು ಹೋಮ್ವರ್ಕ್ ಮಾಡಾತ್ತಾನೆ.
ಮುದ್ದೆ ಮುದ್ದೆ ಹೋಗ್ತಾರೆ.
ಹ್ಞೂ ಸರಿ ಮಾಡ್ತೀರಿ. ಜಕ್ಕೈತ್ರಿ ಇವು ನೀನು ಹೋಗೋದು, ಬಟ್ ಹೊಳ್ಳಿ ಇಷ್ಟು ತೋರು ದೇವ್ರೇ ತಕೋಬೋದಿತ್ತು, ಆದ್ರೆ ಅವ್ನು ಹಾಕೊಳಕ ಜಾಗ ಇಲ್ರಿ ಇಲ್ಲಿ ಬೆಚ್ಚಗಿರಾಕ. ಇವರು ಅಷ್ಟೇ ನಮಗೆ ಇಂಪಾರ್ಟೆಂಟ್, ನಮ್ಗಿಂತ ಇವ್ರ ಬಟ್ಟೆಗಳು. ಹಾಗಾಗಿ ಇವ್ರಿಗೆ ಅಷ್ಟೇ ಇಲ್ಲಿ ಹಾಕೋತೀನಿ, ಎರಡು ಹಗ್ಗ ಕಟ್ಟಿರ್ತೀನಿ ಈ ಕಡೆ ಈ ಕಡೆ ಇವರು ತುಂಬಿರ್ತಾರೆ. ಇಲ್ಲಿ ಆರಿದಿಲ್ಲ ಅವು ಗಾಳಿಗೂ. ಹಾಗಾಗಿ ಒಂದಿಷ್ಟು ಆರ್ಡ್ರ್ ಬಂದಿದ್ದರು, ಪ್ಯಾಕ್ ಮಾಡ್ಬೇಕು. ಏನು ಕುತ್ಕೊಂಡು ಎಲ್ಲ ಕವರ್ಸ್ ತಂದಿಟ್ಟೀನಿ ಇಲ್ಲಿ, ಪ್ಯಾಕ್ ಮಾಡಬೇಕು. ಯಾಕಂದ ನೀನು ಟಿಫನ್ ಬಾಕ್ಸ್ ಯಾಕೆ ಹೊರಗಿಟ್ಟಿಲ್ಲ? ಏನದು ನೀರು ಏನೋ ಒಂದು ಮಾಡಾಕತ್ತೇನ್ರಿ ಕಿತ್ವಿ ಒಟ್ಟು ಮಾಡಿ ಮಾಡಿ ಬಂದು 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 ಬಂದೆ.
ನೋಡಿ. ಬಾಯ್ಲಿ.
ಅದು ಬಿಸಿನೀರು ತನಕ ಕಾಸಿದ ಖಾಲಿಯಾಗಿ ಕಾಸ್ಬೇಕು. ಬೆಳಿಗ್ಗೆಯಿಂದ ನಾಷ್ಟ ಒಂದು ಮಾಡ್ಕೊಂಡಿದ್ದು ಏನೇ ಮಾಡೇ ಇಲ್ಲ. ಹಾಂ, ಮಧ್ಯಾಹ್ನ ಊಟ ಹೊರಗೆ ಆತಲ್ರಿ. ಏನು ಮಾಡಕತ್ತಿ ಮಾಡ್ಬಾ ತೋರ್ಸು. ಹಂಗಿಟ್ರೆ ಏನಾಗುತ್ತದ?
ನೀರು ಭಾಳ ಆಗ್ಬೇಕು ಅದಕ್ಕೆ.
ನೀವು ಭಾಳ ಆಗ್ಬೇಕಾ?
ಹ್ಞೂ, ಅದು ಡಬಲ್ ಫೋಲ್ಡ್ ಯಾಕೆ ಮಾಡಿ ಟಿಶ್ಯೂನ? ಒಂದೇ ಸ ಒಂದೇ ಫೋಲ್ಡ್ ಇರ್ಬೇಕಿಲ್ಲ ಅದು. ತೆಗಿ ಒಂದು ಫೋಲ್ಡ್. ಹಾಂ, ಹಾಕ. ಏ ಹೌದಲ್ಲ, ರೇನ್ಬೋ ರೇನ್ಬೋ ಕಲರ್ಸ್ ಬರ್ತದ.
ಹ್ಞೂ, ಇಲ್ಲಿ ರೇನ್ಬೋ ಕಲರ್ ಬರ್ತಿತ್ತು ನಂಗೆ.
ಅಲ್ಲಿ ಬಂದೈತಲ್ಲ ಬುಡಕ್ಕೀಗ. ಸರಿ, ನೀ ಭಾಳ ನೆನ್ಸಿಲ್ಲ, ಇಲ್ಲಿ ಬಂದೈತೆ ನೋಡು. ಹೇ ನೋಡ್ರಿ, ಸೂಪರ್. ಏ ಸರಿ, ಮಿಕ್ಸ್ ಆಗತ್ತದ.
ಸರಿ.
ನೋಡ್ರಿ, ಅವ್ನು ಬರ್ದಿದ್ದು ಒಂದು ಒಂದು ಲೇಯರ್ ಒಳಗೆ ಟಿಶ್ಯೂ ಒಂದು ಒಂದು ಕಲರಲ್ಲೇ ಬರ್ದಿದ್ದ.
ಅಲ್ಲಿ ಅಲ್ಲಿ ಬರ್ತಿತ್ತಂತ.
ಇಲ್ಲೈತೆ ನೋಡ್ರಿ, ಇದು ಹರ್ದಿವತ್ತನು. ಅದು ಬುಡಕಿಂದು ಫೋಲ್ಡ್ ಒಳಗೆ ರೇನ್ಬೋ ಕಲರ್ಸ್ ಬಂದೈತಿ, ಇಷ್ಟು ಕಲರ್. ಹೇ ಭಾರಿ ಅಲ್ಲ ಮ್ಯಾಜಿಕ್ ಮನು. ಈಗ ಅಲ್ಲಿ ಊಟ ಮಾಡಿ ಬಂದ್ವಲ್ರಿ, ನೆನ್ಪು ಮಾಡ್ಕೊಂಡು ತೊಗೊಂಡ. ಮಮ್ಮಿ ಒಂದು ಟಿಶ್ಯೂ ಹೋಯ್ತೀನಿ ನಾನು, ಒಂದು ಇದು ಮಾಡೋದೈತಿ ಅಂದ. ಸೂಪರ್ ಮಗನೇ.
ಮಮ್ಮಿ, ನಾನು ಈಗ ಆರೆಂಜ್ ಕಲರ್ ಅಲ್ಲಿ ಬರ್ತಂತಲ್ಲ ಅನ್ಕೊಂಡೆ ನಾನು.
ಹಾಂ,
ಜಾಸ್ತಿ ತಗೊಂಡೆ.
ಇಲ್ಲ ಇಲ್ಲ, ಕೆಳಗಿಂದ್ರಾಗ ಬರುತ್ತಾ. ನೀನು ದಪ್ಪ ತೊಗೊಂಡಿ ಅದನ್ನ ಟಿಶ್ಯೂನ, ಒಂದ ಫೋಲ್ಡ್ ತೊಗೊಂಡಿದ್ರು ಆರಾಮ್ ಗೊತ್ತಾಗಿರೋದು. ಈಗ ನೋಡಿ, ಅದಕ್ಕೆ ಅದು ಕೆಳಕಂಡೈತಿ. ಸೂಪರ್, ಟ್ರೈ ಮಾಡ್ರಿ ನೀವು. ಯಾರ ನಮ್ಮ ಮನ್ವಿತ್ ನೋಡ್ರಿ, ಅಂತೆಂತ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ. ಅದು ಒಂದು ಮಾ ಬೇಕಂದ್ರೆ ಬೇಕಾದ. ಅಲ್ಲಿ ಊಟ ಏಟ್ ಮಾಡೇನೇನ್ರವ, ಅಲ್ಲಿ ಟೈಮ್ ಆಗುತ್ತೆ ಬರ್ರಿ, ಟೈಮ್ ಆಗುತ್ತೆ ಬರ್ರಿ, ಪೇರೆಂಟ್ಸ್ ಮೀಟಿಂಗ್ ಲೇಟ್ ಆಗುತ್ತಾ ಹೋಗೋಣ ಅಂತ ಹಠ ಮಾಡಿ ಊಟ ಅರ್ಧ ಅರ್ಧ ಮಾಡ್ದೆ. ಮಾಡಿ ಎದ್ದು ಬರುವಾಗ ಮೊದ್ಲು ಇದನ್ನ ನೆನ್ಪು ಮಾಡ್ಕೊಂಡಣ, ಒಂದು ಟಿಶ್ಯೂ ತೊಗೋತೀನಿ ನಾನು ಎಕ್ಸ್ಟ್ರಾ ಅಂತೇಳಿ. ಸೂಪರ್.
ಲಿಮೆಂಜ್.
ಇನ್ನೊಂದು ಸರಿ ತಂದಾಗ ಒಂದು ಶಾರ್ಟ್ ಮಾಡ್ಯಾಕ ಅನ್ನಕಂತ. ಓಕೆ, ಇನ್ನೊಂದು ಸರಿ ಟಿಶ್ಯೂ ತರೋಣ ಯಾವಾಗಾರ ಹೋಟೆಲಿಗೆ ಹೋದಾಗ. ಸರಿ. ಹ್ಞೂ, ನೈಸ್ ಮಗನೇ. ಸ್ನೇಹಿತರೆ, ಈಗ ನೋಡ್ರಿ ನಮ್ಮ ಮನೆ ಈ ಅವಸ್ಥೆ ಒಳಗೈತಿ. ಟೈಮ್ ಆಗೈತಿ ಪೌಣೆ ಒಂಬತ್ತು. ನಾ ಈಗ ಎದ್ದೀನಿ. ಸಂಜೆ ಕೂತಾಕಿ ಬುಕ್ ಮಾಡೋದು, ಆರ್ಡರ್ ತೊಗೊಳೋದು ಅದೆಲ್ಲ ಮಾಡಿ ಈಗ ಎದ್ದೀನಿ. ಇವರು ಹೋಮ್ವರ್ಕ್ ಮಾಡೋದಾಯ್ತು ಇವ್ರದ್ದು. ರಿವಿಷನ್ ಫುಲ್ ಕೊಟ್ಬಿಟ್ಟಿದ್ರು ಅವ್ರಿಗೆ, ಯಾಕಂದ್ರೆ ಮಿಡ್ ಟರ್ಮ್ ಮುಗಿಯಕ್ಕೆ ಬಂತಲ್ಲ, ಎಕ್ಸಾಮ್ ಚಲೋ ಮಂಡೆಯಿಂದ. ಹಂಗಾಗಿ ಅಷ್ಟು ಅವರೆಲ್ಲ ಬುಕ್ಸ್ ಹರ್ಕೊಂಡು ಅವ್ರ ಕೆಲಸ ಅವ್ರು ಮಾಡಿದ್ರು, ನನ್ನ ಕೆಲಸ ನಾ ಮಾಡಿದೆ. ಈಗ ಅಡುಗೆ ಮನೆಗೆ ಬಂದೀನಿ ರೀ. ತನುಗ ನೀರಿರಲಿಲ್ಲ ಕುಡಿಯೋವು, ಕಾಶೀನಿ. ಈಗ ಅಡುಗೆಗೆ ತಾಲಿಪಟ್ಟು ಮಾಡತ್ತೀನಿ ರೀ. ಎಲ್ಲ ಹಿಟ್ಟು ಹಾಕಿ ಸಬ್ಬಸಿಗೆ ಸೊಪ್ಪು ಐತಿ, ತಾಲಿಪಟ್ಟು ಮಾಡಿ ಸ್ವಲ್ಪ ಅನ್ನ ಮಾಡ್ತೀನಿ ರೀ.
ಒಂದ್ ಟೈಮ್ ಬರೀ, ಆಮೇಲೆ ಟೂ ಟೈಮ್.
ಟೈಮ್ ಆತು, ಪಟ್ಟನ ಮುಗಿಸ್ಬೇಕು ಫಟ್ ಫಟ್ ಅಡುಗೆನ. ಆದರೆ ಈ ಕಡೆ ಫೋನ್ಯಾಗ ಮೆಸೇಜ್ ರಿಪ್ಲೈ ಕೊಡೋದು, ಈ ಕಡೆ ಬಿಟ್ಟು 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 ಇದನ್ನು ಮಾಡೋದು, ಇದನ್ನ ಮಾಡತ್ತೀನಿ. ಮಳೆ ಎತ್ತಿ ಬಿಟ್ಟೈತ್ರಿ, ಕದನ ತೆಗ್ದಿಲ್ಲ ಅಂತೂ. ಸಂಜೆಗೆ ಕದ ಹಾಕೊಂಡವ್ರು ಒಳಗದೀವಿ, ಬೆಚ್ಚಗೆ ಅಷ್ಟು ಐತಿ ಥಂಡಿ ಹೊರಗೆ. ಈಗ ಇದಕ್ಕೆ ತರಕಾರಿ ಜಾಸ್ತಿ ಯಾವುದು ಇಲ್ಲ ರೀ, ಸೊಪ್ಪು ಅಷ್ಟೇ ಐತಿ. ಸೊಪ್ಪು ಹಾಕಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಅಷ್ಟು ಹಾಕಿ, ಈ ಸೊಪ್ಪು ಹಾಕಿ ಉಪ್ಪು ಖಾರ ಎಲ್ಲ ಹಾಕಿ ಮಸ್ತಾಗಿ ತಾಲಿಪಟ್ಟು ಮಾಡ್ತೀನಿ ನೋಡ್ರಿ ರಾತ್ರಿ ಅಡುಗೆ. ಈಗ ನೋಡಿರಿ ಅಷ್ಟನ್ನು ಎಲ್ಲ ಉಳ್ಳಿ ಮಾಡಿ ಇಟ್ಕೊಂಡೀನಿ. ಇಷ್ಟಾಗ್ಯಾವ, ಇಲ್ಲೊಂದು ಐತಿ, ಇಷ್ಟಾಗ್ಯಾವು. ಬಡ ಬಡ ಲಟ್ಟಿಸಿ ಬೇಯಿಸಿ ಕೊಡಬೇಕು. ತನು ನಿದ್ದೆ ಬಂದೈತೆ, ಅಲ್ಲೇ ಮಕ್ಕೊಳಕತ್ತೇನ. ಉಪವಾಸ ಮಕ್ಕೊಬಾರ್ದು ಹುಡ್ರು ರಾತ್ರಿ, ಹಾಗಾಗಿ ಅವಸರ ಮಾಡಿ ಮಾಡಾತೇನಿ. ಆಮೇಲೆ ಒಂದು ಸೈಡ್ ಅನ್ನ ಇಟ್ಕೊಂಡು ಈ ಕಡೆ ಇವನ್ನ ತಟ್ಟಿ ತಟ್ಟಿ ಬೇಯಿಸಿಬಿಡ್ತೀನಿ ರೀ. ಎಮರ್ಜೆನ್ಸಿ ಅಡುಗೆ ರೀ. ತನು ಬಾ, ಇಲ್ಲೇ ಬಾ.
ಮಮ್ಮಿ, ಇದು ಗ್ಯಾಸ್.
ಹ್ಞೂ
ಈಗ ನೋಡ್ರಿ ಬಂದರು.
ಹ್ಞೂ ಗಂಟ್ಲು ಕೆರೆದ್ರಿ ಈಗ ಮೊದ್ಲು.
ಸ್ವಲ್ಪ ಚಲೋ ಐತಿ, ಒಣ ಒಣ ಆಗತ್ತಿಲ್ಲ ಅಂದ್ರೆ ಊಟ ಕೊಡಕತ್ತೀನಿ. ಮನು ತನಗ ಮಾಡ್ಕೊತನ ಕೊಟ್ರಿ. ಇವ್ನಿಗೊಂದು ರೋಲ್ ಮಾಡಿಕೊಟ್ಟೆ ನಿಮ್ಮ ಮನುಗ, ಅವ್ನಿಗೆ ನಾ ಒಂದು ನಾನ ಮಾಡೋದಂತ ಬಂದು ತಿನ್ಸಿದೆ. ನಿದ್ದೆ ಅಂತೇಳಿ ನಿದ್ದೆ ಹೊಂಟಿದ್ದಾತ, ಹೆಂಗೆ ಎಬ್ಬಿಸ್ಕೊಂಡಿವಿ ಅಂದು
ಹ್ಞೂ
ಆಮೇಲೆ ಡುಮಕ ಡುಮಕಟ್ಟ ಪಿಡ್ಡಿ ಜನ್ರ
ಹಾಕಿಟ್ಟೆ ನೋಡ್ರಿ.
ತನ್ನೋದು.
ಹ್ಞೂ ಅಂದಾಗ ಏ ಈ ಥರ ಇಮ್ರಾನ ಮಾಡ್ದಾಗ ಹಿಂಗತ್ತ ಹೋಲ್ ಹೋಲ್ ಇರ್ತೈತಲ್ಲ ಗಂಚಂದೆಲ್ಲ ಅನ್ನೋದು.
ಹ್ಞೂ
ಕುಕ್ಕರ್ನಾಗ ಹಂಗೆ ಬರಲ್ಲ, ಹಿಂಗೆ ಎದ್ದು ನಿಂತಿರ್ತಾವೆ ಕುಕ್ಕರ್ನಾಗ ಅಕ್ಕಿ.
ಹ್ಞೂ
ಹಿಂಗೆ ಇಲ್ಲ ಗೊತ್ತಿಲ್ಲ, ಕರೆಕ್ಟ್ ಐತಿ.
ಚೂರು ಹೊಟ್ಟೆ ತಡ.
ರೇಷನ್ ಅಕ್ಕಿ ಅಮ್ಮ ಅದು, ರೇಷನ್ ಅಕ್ಕಿ ಅದಕ್ಕೆ ಹಂಗಾಗೈತಿ.
ಎಲ್ಲೋ ಇಷ್ಟ ಆಗೈತಿ, ಎಲ್ಲೋ ಇಷ್ಟ ಆಗೈತಿ.
ಇಲ್ಲ ಅಕ್ಕಿ ಹಂಗದ. ಇದ್ರಾಗ ಒಗ್ಗರಣೆ ಏನು ಮಾಡಿರ್ತಲ್ಲ ಅರ್ಶಿನ ಹಾಕಿ ಪಲ್ಯ ಗಿಲ್ಯ, ಅದಕ್ಕೆ ಅದ ಬರೀ ಅನ್ನ ಹಂಗಾಗುತ್ತೆ.
ಹ್ಞೂ
ಹೆಂಗಾಗ್ಯಾವು?
ಮಸ್ತ್ ಅದ, ಚಲೋ ಆಗ ಹೊಟ್ಟೆ ತುಂಬಂಗ. ಯಾವ ಹಿಟ್ಟು ಹಾಕಿ ಇದಕ್ಕೆ?
ನಾಲ್ಕು ಹಿಟ್ಟು ಹಾಕೀನಿ. ಹ್ಞೂ ಇಂಥದಕ್ಕೆ ಭಾಳ ಜಾಣೆ ಅದ, ಶಾಣೆ ಅದಾರ ರೀ ಅವರು. ಏನು ತಂದ್ರೆ ಏನೆಲ್ಲ ಮಾಡ್ಬೋದು ಅಂತೇಳಿ ನಾ ಹೇಳ್ದೆ ಇದ್ರೆ ಅವ್ರು ತಂದಿರ್ತಾಳೆ.
ಹ್ಞೂ ಅವ್ರಿಗೆ ಜವಾಬ್ದಾರಿ ಐತೆ.
ಹ್ಞೂ
ಹ್ಞೂ
ಏನು
ಮ ಏನು ಬೆಳಗ್ಗೆ ಬರಕ್ ಕುಂತೈತೆ ಅಲ್ಲಿ ಹಿಂದೆ?
ಹೋಗಿ ಅದು.
ಅಲ್ಲ, ಗೆಸ್ ಮಾಡಿ ನೀನು.
ಎಲ್ಲಿದೆ ನೀನು ಟಾರ್ಚ್ ಚೇಲ ಮಂಗೆ.
ಅಲ್ಲಿ ಅಡಿಗೆ ಮನೆಗೆ ಚೂರು
ಹ್ಞೂ ಹ್ಞೂ ಸರಿಪ್ಪ.
ಇಷ್ಟ ಆಯ್ತು ನೋಡ್ರಿ. ಹೆಂಗಿತ್ತು ನಿಮ್ಮದು ಅಂಗಡಿ ಗದ್ದಲ ಗಿರಾಕಿ?
ಇತ್ತು ಸುತ್ತಮುತ್ತ ಕಾಂಪಿಟೇಷನ್ ಅಂಗಡಿ ಎಲ್ಲ ಬಂದಿದ್ವು.
ಹ್ಞೂ
ಎಲ್ಲ ಕುಂತಾರನ ಯಪ್ಪ ಅನ್ನಿಸ್ತ, ಎಲ್ಲ ಕುಂತಿಲ್ಲ.
ಕರೆಕ್ಟ್, ಸೇಮ್ ಫೀಲ್. ನಾವು ಯಾವ್ದಾರು ಕೆಲಸದಾಗ ಭಾಳ ಬ್ಯುಸಿ ಇರ್ತೀವಲ್ಲ, ಅದೆಲ್ಲ ಮುಗಿದ್ಮೇಲೆ ಅವಾಗ ಗೊತ್ತಾಗುತ್ತೆ ಅದ್ರದ್ದು, ನೀವು ಅವಾಗ ಗೊತ್ತಾಗಲ್ಲ. ನಾನು ಇಷ್ಟೊತ್ತು ಎಷ್ಟೊತ್ತು ಆರ್ಡ್ರ್ ತೊಗೊಳೋದು, ಬಿಸಿ ಮಾಡೋದು, ಆರ್ಡ್ರ್ ತೊಗೊಳೋದು, ಬರೆಯೋದು, ಪ್ಯಾಕ್ ಮಾಡೋದು ಎಲ್ಲ ಮಾಡೀನಿ.
ಹ್ಞೂ
ಅದನ್ನು ಬಿಟ್ಟು ಬಂದಮೇಲೆ ಈ ಕಡೆ ಕಣ್ಣು ಉರಿಯಾಕತ್ತೆ ನಾವು.
ಕಣ್ ಕೆಂಪಾಗಲ್ಲ.
ಕಣ್ ಕೆಂಪಾಗೈತಿ.
ಹ್ಞೂ ಆರೋಗ್ಯ ಇಂಪಾರ್ಟೆಂಟ್ ಆಗೈತೆ, ಅದಕ್ಕೆ ಹೇಳೋದು. ಏನು ಮಾಡ್ತೀವಿ ನಾವು?
ದಿನ ಹಂಗಿರಲ್ಲ, ಮತ್ತು ಈಗ ಹಬ್ಬ ಅಲ್ಲ ಸ್ವಲ್ಪ.
ಹ್ಞೂ ಓಕೆ, ಹಂಗೈತೆ ನೋಡ್ರಿ. ನಮ್ಮ ಗಂಡ ಹೆಂಡತಿ ಇಷ್ಟೊತ್ತಿನಾಗ ಕುಂದ್ರಾಗ ಸಿಗ್ತೀವಿ ಒಂದು ತಾಸು ಊಟ ಮಾಡಕ್ಕೆ ಕುಂತ್ಬಿಡ್ತೀವಿ ಕೈ ಒಣಸ್ಕೊಂತ. ಮತ್ತು ಗಂಡ ಹೆಂಡತಿ ಹೈದ್ರಾಬಾದ್ ಕುಂದ್ರಕ್ಕೆ ಟೈಮೇ ಸಿಗಲ್ಲ.
ಊಟ
ಅದಕ್ಕೆ ಮಧ್ಯಾಹ್ನ ಅಲ್ಲಿ ಹೋಗಿದ್ವಿ. ಅಲ್ಲಿ ಮಕ್ಕಳು ಕಿರಿಕಿರಿ, ನನಗೆ ರೊಟ್ಟಿ ಬೇಡ, ನನಗೆ ಅನ್ನ ಬೇಡ.
ಅವನೊಬ್ಬ ಸ್ಕೂಲಿಗೆ ಹೋಗ.
ಮೀಟಿಂಗ್ ಹೋಗೋಣ, ನಮ್ಮ ಪೇರೆಂಟ್ಸ್ ಮೀಟಿಂಗು, ನಮ್ಮ ಪೇರೆಂಟ್ಸ್ ಮೀಟಿಂಗು. ಅವನ ಸಾಲಿಗೆ ಭಾಳ ಮಹತ್ವ ಕೊಡ್ತಾರೆ. ನೀನೇ ಹೇಳು.
ಇಲ್ಲಿ ಕಂದ. ಇಲ್ಲಿ ನೋಡ್ರಿ ಇವ್ರು ಏನು ಆಟ ಆಡತ್ತಾರ. ಓ
ಏನಾಗಲ್ಲ, ಕಚ್ಕಲ್ ಏನೂ ಆಗಲ್ಲ.
ಸೂಪರ್, ಕಚ್ಗಳಾಗಲ್ಲ ನೋಡ್ರಿ ಇವ್ರು ಎಂತ ಆಟ ಆಡ್ತಿರ್ತಾರ.
ನಿಂಗೆ ತಿಳಿಸ್ ನೋಡ್ತೀನಿ.
ಹಾಂ ಹಾಕ್.
ಕೊಡು ಕೈ.
ಮಮ್ಮಿ, ತಲೆ ಮೇಲಿನೂ ಚೂದಿಟ್ಟಿದೆ.
ಓ ಹ್ಞೂ ತಲೆ ಮೇಲೆ ಹಾಕ್ಕೊಬೇಡ್ರಪ್ಪ, ನಂಗೆ ಆಗಲ್ಲ ಇಟ್ರಲ್ಲಿ ನೋವು ಆತು. ಸೈಡ್ ಹಾಕಿದೆಯೋ ಆಗಲ್ಕ
ಆಯ್ತಕ್ಕ, ಜಾರ್ತದೆ ಇನ್ನೇನು.
ಮೀಡಿಯಂ.
ಎಣ್ಣೆ ಇರ್ಲಿ ಅಪ್ಪಾಜಿ, ನಂಗೆ ಅದಕ್ಕೆ ಜಾರ್ತದ ತಾಲಿ ಪಟ್ಟ ಎಣ್ಣೆ. ಶೂ ಒಳಗಿಟ್ಟಿವಿ ಅಂತ ಅನ್ಬೇಡ್ರಿ, ಏನು ಮಾಡೋದಿಲ್ಲ ಅಂತ ತೊಯ್ತವ್ರಿ ಅವು, ನೀರು ಸಿಡಿತಾವು. ನಿಮಗೆಲ್ಲ ಗೊತ್ತೈತಿ ನಮ್ಮ ಮನೆ ಪುಟ್ಟ ಮನೆ ಅದು. ಆ ಮನೆ ಒಳಗೆ ಮನೆ ತುಂಬ ಸಾಮಾನು ಆಗ್ಬಿಟ್ಟವು, ಜಾಗನೇ ಇಲ್ಲಂಗೆ ಆಗ್ಬಿಟ್ಟೈತಿ. ಬಂದಾಗ ಕುಣ್ಕೊಂತ ಬಂದ್ವಿ ನಮ್ಮ ಮನೆ ನಮ್ಮ ಮನೆ ಅಂತೇಳಿ. ಈಗ ನಮ್ಮ ಮನೆ ಕರೆ, ಆದ್ರೆ ಭಾಳ ಇಕ್ಕಟ್ಟು ಅನ್ಸಾಕತೈತ್ರಿ ಜಾಗ. ಹತ್ತಿ ಅಲ್ಲ ಅಪ್ಪಾಜಿ, ಹತ್ತಿ ಅನ್ಸಾಕತೈತಿ.
ಸ್ವಲ್ಪ ಇನ್ನೊಂದು ಫ್ಲೋರ್ ಮಾಡಿಸ್ಬೋದು.
ಇನ್ನೊಂದು ಫ್ಲೋರ್ ಮಾಡ್ಸ್ಬೇಕಂತ,
ಅಯ್ಯೋ, ಇದು
ಇನ್ನೊಂದು ಫ್ಲೋರ್ ಮಾಡ್ಸೋಣ ಅಮ್ಮನು.
ಮಾಡ್ತಾನೆ.
ಹ್ಞೂ ನೀ ಹದಿನೆಂಟು ವರ್ಷ ಹೋಗ್ಯಲ್ಲ ಅವ ಮಾಡ್ಸೋಣ ಅಲ್ಲಿವರೆಗೆ ಇದ್ರಾಗ.
ಹಾ, ಹದಿನೆಂಟು ವರ್ಷ
ಹ್ಞೂ ಪಿ ಯು ಸಿ ಹೋಗಿರ್ತಲ್ಲ ಅವಾಗ.
ಅವಾಗ
ಹ್ಞೂ ನಿಮ್ಮನ್ನು ಓದ್ಸೋದು ಒಂದೇ ಕೆಲಸ ಕಂದ ಈಗ, ಮನೆ ಆಸ್ತಿ ರೊಕ್ಕ ಹ್ಞೂ ಇಲ್ಲ.
ನಾ ಸೆವೆನ್ ನಾ ಸೆವೆನ್ ಸ್ಟ್ಯಾಂಡರ್ಡ್ ಇರ್ತೀನಲ್ಲ ಅವಾಗ.
ಸೆವೆಂತ್ ಈ ಸೆಕೆಂಡ್ ಅದ, ಇನ್ನು ಐದು ವರ್ಷಕ್ಕೆ ರೆಡಿ ಮಾಡ್ರಿ ನೀವು ಇನ್ನೊಂದು ಮನೀನ, ಮೇಲೆ ಮನೀನ.
ಬಂದು.
ಸರಿ ಬಿಡು.
ಈಗ ನೋಡಿರಿ, ಎಲ್ಲ ಬಾಂಡೆ ಎಲ್ಲ ಹೊರಗಿಟ್ಟು ಬಂದೆ, ಥಂಡಿ ಐತಿ ತಿಕ್ಕಲಿಲ್ಲ. ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಈಗ ನಾಳೆ ಸಂಡೇ ಅಲ್ರಿ, ಏನಾದರೂ ಸ್ನ್ಯಾ ಸ್ನ್ಯಾಕ್ಸ್ ಅಂತೀವಿ ನಾವು, ನಾಷ್ಟ ಮಾಡೋಣ ಅಂಥೇಳಿ ಇವತ್ತು ಈಗ ರಾಗಿ, ಹೆಸ್ರು ಕಾಳು, ಅಕ್ಕಿ ಅವಷ್ಟೂ ಒಂದು ಮೂರು ನಾಲ್ಕು ಸರಿ ತೊಳೆದು ನೆನ್ಸಿಡಾಕತ್ತೀನಿ ರೀ. ಇದು ನೀವು ಸುಮಾರು ಸರಿ ನೋಡಿರಿ ನಾ ಹೆಸ್ರು ಕಾಳು ಪಡ್ಡು ದೋಸೆ ಮಾಡೋದನ್ನ. ಯಜಮಾನ್ರು ಇಲ್ಲ ಅದ್ರ ಜೊತೆಗೆ ರಾಗಿನೂ ಸೇರಿಸಿ ಮಸ್ತಾಗತ್ತೆ, ಆರೋಗ್ಯನೂ ಇರ್ತೈತಿ ಅಂಥೇಳಿ ರಾಗಿ ತಂದು ಕೊಟ್ಟಿದ್ದರು. ಹಾಗಾಗಿ ಈ ಸಲ ರಾಗಿನೂ ಸೇರ್ಸೀನಿ ರೀ. ಒನ್ ಟೈಮ್ ಅಷ್ಟೇ ಮಾಡಿದ್ದೆ ನಾ ಇದನ್ನು, ರಾಗಿ ಸೇರಿಸಿ ರಾಗಿ ಹೆಸರು ಅಕ್ಕಿ ಹಾಕಿ ಪಡ್ಡು ಮಾಡಿದ್ದೆ. ಈಗ ನಾಳೆ ದೋಸೆ ಆದರೆ ದೋಸೆ, ಇಲ್ಲ ಪಡ್ಡಾದರೆ ಪಡ್ಡು ಮಾಡ್ತೀನಿ. ರಿಚ್ ಫೈಬರ್ ಕಂಟೆಂಟು, ಇದಂತೂ ವಿಟಮಿನ್ಸು. ನೆನೆಸಿರೋ ಕಾಳು ಇದು ಫೈಬರ್ ಇರ್ತೈತಿ, ಹಾಗಾಗಿ ಹೆಲ್ದಿ ನಾಷ್ಟ ನಾಳೆ ಚಲೋ ಆಕೈತ್ರಿ ಇದು. ಈ ಥರ ಮಿಕ್ಸ್ ಮಾಡಿ ಮಾಡೋದ್ರಿಂದ. ಇದು ಯಜಮಾನ್ರ ಐಡಿಯಾ, ಅವರೇನೋ ಹೇಳಿದರು, ಒನ್ ಟೈಮ್ ಮಾಡಿದ್ದೆ, ಚಲೋ ಬಂದಿತ್ತು. ಹಾಗಾಗಿ ಇವತ್ತು ಅದೇ ಮಾಡಂದ್ರೆ ನಾಳೆಗೆ. ಹಾಗಾಗಿ ನೆನ್ಸಿಟ್ಟಾಕತ್ತೀನಿ. ನೆನ್ಸಿಟ್ಟಿದ್ದಾಯ್ತು. ಈಗ ಹತ್ತು ನಮೂನೆ ಮಲ್ಕೊಂಡ್ರಿ. ಇವತ್ತು ಮಧ್ಯಾಹ್ನ ಮಲ್ಕೊಂಡಿದ್ದಲ್ಲ, ನಂಗೆ ಕಣ್ಣು ಉರಿ ಆಗತೈತಿ. ಇವತ್ತು ಕೆಲಸ ಜಾಸ್ತಿ ಆಯಿತು ಮೊಬೈಲ್ ನಂದು. ಈಗ ಮಕ್ಕೋತೀನಿ ರೀ. ಈ ಥರ ಇತ್ತು ನಮ್ಮ ದಿನದ ರೂಟೀನ್, ಬಿಸಿ ರೂಟೀನ್. ಬೆಳಿಗ್ಗೆ ಎದ್ದು ಇವತ್ತು ಮಳೆ ಬಿಟ್ಟಿರ್ಲಿಲ್ಲ ರೀ, ಅಷ್ಟು ಒಗ್ಯಾಣ ಹಂಗೆ ಇಟ್ಟೀನಿ. ಒಗ್ಯಾಣದು ಕಾಲ್ ಮಾಡೋದೆ. ಇವರು ಒಂದು ಇಂಪಾರ್ಟೆಂಟ್ ಕೆಲಸದ್ದು ಇವನು ರೆಡಿ ಮಾಡಾಕತ್ತಾರ.
ಏನಿಲ್ಲ ರೀ, ಕಳಿಸ್ಬೇಕು ಅವ್ರಿಗೆ. ನಾಳೆ ಮಂಡೇ ಮಾಡ್ಬೇಕು ರೀ ಪೋಸ್ಟ್. ಆಯಿತಾ ಎಲ್ಲ ರೆಡಿ?
ಹಾಂ ರೀ.
ಅದ್ರ ಒಂದೇ ನನ್ನ ಎಡವಟ್ಟಿಂದ ಒಂದೇ ಒಂದು ಮಿಸ್ಟೇಕ್ ಆಯ್ತು. ಅದ್ರೊಳಗೆ ಕನ್ಫ್ಯೂಸ್ ಒಳಗೆ ಏನದು I F S C ಹಾಕಲ್ಲೇ, ಅಲ್ಲ ಸಾರಿ, ಪ್ಯಾನ್ ಕಾರ್ಡ್ ನಂಬರ್ ಹಾಕಲ್ಲೇ I F S C code ಹಾಕಿ ಬಂದೀನಿ. ಟೈಮ್ ನೋಡ್ರಲ್ಲಿ ಹನ್ನೊಂದು ಐದು. ಮಕ್ಕೋತೀನಿ, ಸಿಕ್ಕಾಪಟ್ಟೆ ಸುಸ್ತಾಗತೈತಿ. ಮತ್ತು ಬೆಳಿಗ್ಗೆ ಏಳ್ಬೇಕು, ಮತ್ತು ಕೆಲಸ ಕೆಲಸ ಕೆಲಸ. ಇಬ್ಬರು ನೋಡ್ರಿ ಬ್ಲೂ ಬ್ಲೂ ಹಾಕೊಂಡು ಹೆಂಗೆ ಮಕ್ಕೊಂಡಾರ.